ನನ್ನೆ ಕಮಿಷನರ್ ಆಫೀಸಲ್ಲಿ ಒಂದು ಸಭೆ ಇತ್ತು. ಆ ಸಭೆ ಏನಂತ ಹೇಳಿದ್ರೆ, ಯಾವಾಗಲೂ ಗೌರಿ ಹಬ್ಬ ಬರಲಿ, ಮೀಲಾದ್ ಬರಲಿ, ಅದಕ್ಕೆ ಕಮಿಟಿಯಲ್ಲಿ ಎಲ್ಲ ಕಮಿಟಿ ಎಲ್ಲ ಏರಿಯಾದವ್ರಿಗೆ ಕಮಿಟಿಯವ್ರಿಗೆಲ್ಲ ಕರೆಸಿ ಮೀಟಿಂಗ್ ಮಾಡ್ತಾರೆ ಕಮಿಷನರ್ ಮೇಡಮ್ ಅವರು. ಎಲ್ಲ ಸ್ಟೇಷನ್ ಸರ್ಕಲ್ ಇನ್ಸ್ಪೆಕ್ಟರ್ ಆಗಲಿ, ಎ ಸಿ ಪಿ ಆಗಲಿ, ಡಿ ಸಿ ಪಿ ಅವರಾಗಲಿ ಎಲ್ಲ ಇರ್ತಾರೆ ಅಲ್ಲಿ. ಆ ಸಮಯದಲ್ಲಿ ಗಣಪತಿ ಹಬ್ಬ ಬರ್ತೈತೆ ಅಂತ ಹೇಳ್ಬಿಟ್ಟು ನಮ್ಮ ಫ್ರೆಂಡ್ ರಿಯಾನ್ ಬೇಗು, ನಮ್ಮ ಜನರಲ್ ಸೆಕ್ರೆಟ್ರಿ ಮೈಸೂರು ಸಿಟಿ ಡಿಸ್ಟಿಕ್ಗೆ ಆಗವ್ರೆ, ಅವರು ಅಲ್ಲಿ ಒಂದು ಕಾರ್ಯಕ್ರಮದಲ್ಲಿ ಒಂದು ಮಾತು ಹೇಳಿದ್ರು. ಈ ಗಣಪತಿ ಹಬ್ಬ ಹೋಗೋ ಟೈಮಲ್ಲಿ ಒಂದು ಕ್ಯಾಮ್ರಾ ಹಾಕಿದ್ರೆ ಎಲ್ಲ ಕಡೆ ಒಳ್ಳೆಯದು, ನಾಳೆ ದಿನ ಏನಾದ್ರು ಹೆಚ್ಚು ಕಡಿಮೆ ಆದ್ರೂ ಗೊತ್ತಾಗುತ್ತೆ, ಬೇಕಾ ಬೇಕಾ ಅಂತ ಹೇಳ್ಬಿಟ್ಟು ಇವಾಗ ನಡೀತಾ ಇರೋದು ಘಟನೆದಲ್ಲಿ ಯಾವ ಥರ ಆಟ ಆಡ್ತಾರೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಜನ ಎಲ್ಲರಿಗೂ ಗೊತ್ತಾಗಿದೆ. ಅದಕ್ಕೋಸ್ಕರ ಎಲ್ಲ ಕಡೆ ಮಹಾರಾಷ್ಟ್ರ ಥರ ಇಲ್ಲಿಯೂ ಕ್ಯಾಮ್ರಾ ಹಾಕಿಸಿದ್ರೆ ಯಾರಿಗೂ ಏನೂ ತೊಂದರೆ ಆಗಲ್ಲ, ಒಳ್ಳೇದಾಗತ್ತೆ. ಅದರಲ್ಲಿ ಯಾರು ಹೆಚ್ಚು ಕಡಿಮೆ ಮಾಡೋಕ್ಕೆ ಹೋದ್ರೂ ಆ ಕ್ಯಾಮ್ರಾದಲ್ಲಿ ಬಂದಿರ್ತಾರೆ ಅಂತ ಹೇಳ್ಬಿಟ್ಟು ಒಂದು ಸಭೆಯಲ್ಲಿ ಹೇಳಿದ್ರು. ಅದಕ್ಕೆಲ್ಲ ಖುಷಿ ಆಗ್ಬಿಟ್ಟು ಮೇಡಮ್ ಅವರಾಗಲಿ, ಎ ಸಿ ಪಿ ಆಗಲಿ, ಸರ್ಕಲ್ ಇನ್ಸ್ಪೆಕ್ಟರ್ ಆಗಲಿ ಎಲ್ಲ ಖುಷಿ ಆಗ್ಬಿಟ್ಟು ಭಾಳ ಒಳ್ಳೇದು ಅಂತ ಹೇಳ್ಬಿಟ್ಟು ಅವ್ರು ಹೇಳೋದಕ್ಕೆ ಆಯಿತು ಮಾಡಿಸಿ ಅಂತ ಹೇಳಿದ್ರು. ಅವ್ರ ಕಡೆಯಿಂದ ಇವಾಗ ಫಸ್ಟ್ನ ಹತ್ತು ಕ್ಯಾಮ್ರಾನ ಕೊಡಿಸಿದ್ದೀವಿ. ಮುಂದಕ್ಕೆ ಇನ್ನೂ ಯಾರ್ಯಾರು ಕೊಡಿಸ್ತಾರೆ ನೋಡೋದ. ಯಾಕಂತ ಹೇಳಿದ್ರೆ ಈ ಸಮಾಜದಲ್ಲಿ ನೆಮ್ಮದಿ ಬೇಕು, ನಾವು ನೆಮ್ಮದಿಯಾಗಿರಬೇಕು, ಅಣ್ಣ ಹತ್ರ ಅಂತ ಬದುಕಬೇಕು ನಾವು, ಅದೇ ನಮ್ಮದು ಒಂದು ಕಾರಣ ಅಷ್ಟೇ. ನಾವು ಪಕ್ಷ ಆಗಲಿ ಇದಾಗಲಿ ಅದಿಲ್ಲ, ನಾವು ಮಾಡಿದ್ದೀವಿ, ನಮ್ಮ ಕರ್ತವ್ಯ ಅದು, ನಾವು ಮಾಡಬೇಕು, ಮಾಡಿದ್ದೀವಿ ಅಷ್ಟೇ.
ಎಲ್ಲರಿಗೂ ನಮಸ್ಕಾರ. ಮೈಸೂರು ಸಾರ್ವಜನಿಕರಿಗೆ ನನ್ನ ಕಡೆಯಿಂದ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಹೇಳ್ತಾ, ನಿನ್ನೆ ಕಮಿಷನರ್ ಆಫೀಸಲ್ಲಿ ಒಂದು ಸಭೆ ನಡೀತು. ಏನಕ್ಕಂದರೆ ಈಗ ಗೌರಿ ಹಬ್ಬ ಗಣೇಶ ಹಬ್ಬ ಬರ್ತಾ ಇರೋದು ಸಲುವಾಗಿ ಏನೇನು ಪ್ರಿಕಾಷನ್ಸ್ ತಗೋಬೇಕು ಅದೆಲ್ಲ ನಡೀತು. ಹಾಗಾಗಿ ನಾನು ಅದರಲ್ಲಿ ಹಾಜರಾಗಿದ್ದೆ. ಹಾಗಾಗಿ ನಂದು ಒಂದು ಸಲಹೆ ಕೇಳಿದ್ರು. ನಾನೇನಂತ ಅಂತ ಹೇಳಿದೆ ಅಂದರೆ, ಒಂದು ತ್ರೀ ಇಯರ್ಸ್ ಬಿಫೋರ್ ನಾನು ಮಹಾರಾಷ್ಟ್ರಕ್ಕೆ ಹೋಗಿದ್ದೆ. ಅಲ್ಲಿ ಯಾವ ಥರ ಸಿಸ್ಟಮ್ ಮಾಡಿದ್ದಾರೆ ಅಂತ ಅಂದರೆ, ಪ್ರತಿ ಒಂದು ಗಣೇಶ ಚಪ್ರಕ್ಕೂ ಒಂದೊಂದು C C T V installation ಆಗಿರಲೇಬೇಕು. ಅದು ಅದೇನು ಮಾಡಿದ್ದಾರೆ, ಮ್ಯಾಂಡೇಟ್ರಿ ಅದು ಪರ್ಮಿಷನಲ್ಲಿ ಹಾಕ್ಬಿಟ್ಟವ್ರೆ. ಪರ್ಮಿಷನಲ್ಲಿ ಸಿ ಸಿ ಟಿ ವಿ ಹಾಕದೆ ಹೋದರೆ ಅದು ಪರ್ಮಿಷನ್ ಕೊಡಲ್ಲ. ಆ ಥರ ನಾನು ತ್ರೀ ಇಯರ್ಸ್ ಬಿಫೋರ್ ಹೋಗ್ಬಿಟ್ಟು ನೋಡಿ ತುಂಬ ಚೆನ್ನಾಗಿದೆಯಲ್ಲ ಅಂತ ನಾನು ಅಲ್ಲೇ ಅಂದ್ಕೊಂಡೆ. ಅಂದ್ಕೊಂಡು ನಿನ್ನೆ ಒಂದು ಸಮಯ ಬತ್ತು, ಒಂದು ಸಂದರ್ಭ ಬತ್ತು. ಹಾಗಾಗಿ ನಾನು ಅಲ್ಲಿ ನಾನು ಹೇಳಿದೆ, ಈ ಥರ ಮಾಡಿದ್ರೆ ಚೆನ್ನಾಗಿರುತ್ತೆ. ಗಣೇಶ ಹಬ್ಬಕ್ಕೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತಾರೆ, ಅದರಲ್ಲಿ ಮೂರು ನಾಲ್ಕು ಸಾವಿರ ರೂಪಾಯಿ ಏನೂ ಜಾಸ್ತಿ ಅಲ್ಲ, ಅದು ಎರಡು ಮೂರು ಸಾವಿರ ರೂಪಾಯಿಗೂ ಸಿಗುತ್ತೆ C C T V camera. ಹಾಗಾಗಿ ನಿನ್ನೆ ಸಭೆಯಲ್ಲಿ ನಾನು ನಿಂತ್ಕೊಂಡು ಹೇಳಿದೆ, ನನ್ನಿಂದಾನೇ ಸ್ಟಾರ್ಟ್ ಮಾಡ್ತೀನಿ, ಇದೊಂದು ಪರ್ಮಿಷನಲ್ಲಿ ಇದೊಂದು ಮ್ಯಾಂಡೇಟ್ರಿ ಮಾಡಿಬಿಡಿ ದಯವಿಟ್ಟು, ಯಾವುದೇ ಅಹಿತಕರ ಘಟನೆ ನಡೆಯೋದುವೇ ಸ್ಟಾಪ್ ಆಗುತ್ತೆ ಅಂತ ಹೇಳಿದೆ. ಹಾಗಾಗಿ ಅವರು ಓಕೆ ಅಂತ ಹೇಳಿದ್ರು. ನಾನು ಒಂದು ಹತ್ತು ಕ್ಯಾಮ್ರಾ ಕೊಡ್ತೀನಿ ಅಂತ ನೆನ್ನೆನೇ ಹೇಳಿದ್ದೆ. ಹಾಗಾಗಿ ನಮ್ಮ ಎ ಸಿ ಪಿ ಸಾಹೇಬ್ರ ಸಮಕ್ಷಮ ನಮ್ಮ ಬ್ಲಾಕ್ ಅಧ್ಯಕ್ಷರಿದ್ದಾರಲ್ಲ ಅವರು, ಮತ್ತು ನಮ್ಮ ಸಿಟಿ ಅಧ್ಯಕ್ಷರು ಆರ್ ಆರ್ ಮೂರ್ತಿ ಸಾಹೇಬರು, ಮತ್ತು ನಮ್ಮ ಶಾಸಕರಾದ ತನ್ವೀರ್ ಸೇಠ್ ಸಾಹೇಬರು ಮಾರ್ಗದರ್ಶನದಲ್ಲಿ ಅವ್ರಿಗೆ ಕೇಳಿ ಆಯಿತು ಮಾಡಿ ಒಳ್ಳೆಯದೇ ಕೆಲಸ ಇದೆಯಲ್ಲ ಅಂತ ನಮ್ಮ ಗುಂಡ ಗು- ಗುಂಡಣ್ಣ ಇದ್ದಾರೆ, ನಮ್ಮ ಶೌಕತ್ ಭಾಯ್ ಇದ್ದಾರೆ, ನಮ್ಮ ಶಿಫ್ಟೇನವರು ಎಲ್ಲರೂ ಕೂತಿ ಒಂದು ಸಭೆ ಮಾಡಿ ಸರಿ ಮಾಡಿ ಅಂತ ಒಳ್ಳೆ ಒಳ್ಳೆ ಕಾರ್ಯ ಒಳ್ಳೆ ಕೆಲಸಕ್ಕೆ ಎಲ್ಲ ತಾನೇ ಮಾಡ್ತಾ ಇರೋದು ಅಂತ ಹೇಳಿದ್ರು. ನಂದು ನಂದು ಉದ್ದೇಶ ಒಂದೇ, ನಾನು ಕರ್ನಾಟಕ ಜನರಿಗೆ ಒಂದೇ ಉದ್ದೇ ಒಂದೇ ಮಾತು ಒಂದೇ ಒಂದು ಮೆಸೇಜ್ ಕೊಡೋಕೆ ಇಷ್ಟಪಡೋದು. ಕರ್ನಾಟಕ ರಾಜ್ಯ ಸರ್ವಧರ್ಮ ಸಮನ್ವಯ ಸರ್ವಬಾಳು ಸಮಪಾಲು, ಜ ಜಯ ಭಾರತ ಜನನೀಯ ತನುಜಾತೆ ಜಯ ಹೇ ಕರ್ನಾಟಕ ಮಾತೆ. ಇದಕ್ಕೆ ನಾವು ಉಳಿಸ್ಕೊಂಡು ಎಲ್ಲರೂ ಸರ್ವರು ಒಂದೇ ಅಂತ ಒಂದು ಸಾಮರಸ್ಯದ ಒಂದು ಮೆಸೇಜ್ ಕೊಡೋದೇ ನಂದು ಉದ್ದೇಶ ಅಷ್ಟೇ.
ಫಸ್ಟ್ ಆಫ್ ಆಲ್ ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಬರೋ ತಿಂಗಳು ಗೌರಿ ಗಣೇಶ ಹಬ್ಬ ಇದೆ. ನಾವೆಲ್ಲ ಇದು ಜಾತಿ ಭೇದ ಭಾವ ಏನು ಇಟ್ಕೊಂಡೆ ಅವ್ರು ಕರೆದ್ರೆ ನಾವು ಹೋಗ್ತೀವಿ, ನಾವು ಕರೆದ್ರೆ ಅವ್ರು ಬರ್ತಾರೆ. ಅಣ್ಣ ತಮ್ಮನ ಥರ ನಾವು ಬಾಳ್ತಾ ಇದ್ದೀವಿ. ಬಾಳೋಕಂತ ಕರ್ನಾಟಕ ನಮ್ಮ ಸ್ಟೇಟ್ ಇದು. ಅಣ್ಣ ತಮ್ಮನಿಂದ ಪ್ರೀತಿಸ್ತೀವಿ. ಯಾರೋ ಒಂದು ಸತ್ತರೂ ಜೊತೇಲಿ ಹೋಗಿ ನಾವು ಬಾಳ್ತೀವಿ ಅಂತ ಮೆಸೇಜು ಮಾಧ್ಯಮದ ಬ್ರದರ್ಸ್ ಹತ್ರ ಇದೆ ಆಲ್ರೆಡಿ. ನಮ್ಮ ಬ್ರದರು ನೂತಿನ ಮೈಸೂರು ಡಿ ಸಿ ಸಿಯಲ್ಲಿ ಜನರಲ್ ಸೆಕ್ರೆಟರಿ ಆಗಿ ಆಯ್ಕೆ ಆಗಿದ್ದಾರೆ ರೇಹನ್ ಬೇಗ್ ಅವರು. ಅವ್ರಿಗೆ ಇರಕ್ಕಂಥ ಶಕ್ತಿ, ಅವ್ರು ಇರಕ್ಕಂಥ ಜೋಶು, ದೇವರು ಅವ್ರಿಗೆ ಅದೇ ಥರ ಕಾಪಾಡಲಿ. ಆ ತಾಯಿ ಚಾಮುಂಡೇಶ್ವರಿ ಅವ್ರಿಗೆ ಆರೋಗ್ಯ ಐಶ್ವರ್ಯ ಕೊಟ್ಟು ಇಂಥ ಕಾರ್ಯ ಕಾರ್ಯಕ್ರಮಕ್ಕೆ ಅವರು ಏನು ಬೆಲೆ ಪಡಿಸ್ತಾ ಇದ್ದಾರೆ, ಬೇರೆಯವ್ರು ನೋಡ್ಬಿಟ್ಟು ಅದು ಅವ್ರಿಗೆ ಗೌರವ ಕೊಟ್ಟು ಬೇರೆಯವರು ಮುಂದೆ ಬರಲಿ ಅಂತ ಆ ದೇವ್ರ ಹತ್ರ ಕೇಳ್ಕೊತೀನಿ. ಭಾಳ ಕಡಿಮೆ ಜನ ಈ ಥರ ಮೀಟಿಂಗಲ್ಲಿ ಆಗಲಿ, ಎಲ್ಲ ಎಲ್ಲೋ ಬೇರೆ ಕಡೆ ಆಗಲಿ ಕೂತ್ ನಿಂತು ಮಾತಾಡಿ ಅವ್ರಿಗೆ ಒಂದು ವಿಶ್ವಾಸ ಕೊಟ್ಟು ಅದನ್ನು ನಡ್ಸ್ಕೋತಾರೆ ಅಂದರೆ ಭಾಳ ಕಷ್ಟ ಇದೆ. ಇವತ್ತು ಯುವಕರು ರಿಯಾನ್ ಬೇಗ್ ಅವ್ರಿಗೆ ನೋಡಿ ಮುಂದೆ ಬರಬೇಕು ಅಂತ ನಾನು ಅವ್ರಿಗೆ ಒಂದು ವಿನಂತಿ ಮಾಡ್ತೀನಿ. ಧನ್ಯವಾದಗಳು.